ರಾಮಚಂದ್ರ ಡೈರೆಕ್ಷನ್ನು, ಅದಕ್ಕೆ ಇವರೇ ಕತೆ ಸ್ಕ್ರಿಪ್ಟ್ ಎಲ್ಲನೂ ಸತ್ಯನಾರಾಯಣ ಅವರು. ಸತ್ಯನಾರಾಯಣ ಅವ್ರು ಯಾರು ಅಂದರೆ ಸೌಂದರ್ಯ ಅವರಪ್ಪ, ಆತ ಹಳೆ ರ ಡೈರೆಕ್ಟ್ರು, ರೈಟ್ರು. ಅವ್ರು ಬಂದು ಏನಪ್ಪ ಏನಪ್ಪ ಮಾಡ್ತಿದ್ಯಪ್ಪ ಅಂದರು. ಏನಿಲ್ಲ ಸರ್, ಹಿಂಗೆ ಎರಡು ಶೆಡ್ಯೂಲ್ ಆಯಿತು, ಹೀರೋಯಿನ್ಗೋಸ್ಕರ ಬಿಡ್ತಾನೆ. ಏ ನನ್ನ ಮಗಳು ನೋಡಿಲ್ಲ ನಮ್ಮ ನೀನು, ಈಗ ಮೇಕೆದಾಟಲ್ಲಿ ಶೂಟಿಂಗ್ ನಡೀತಾ ಇದೆ, ಒಂದು ಸಣ್ಣ ಕ್ಯಾರೆಕ್ಟರ್ ಕಳಿಸಿದ್ದೀನಿ ನೋಡು, ಹೀರೋಯಿನ್ ಮಾಡಬೇಡಮ್ಮ ಪ್ಲೀಸ್, ಹಂಗೆ ಹಂಗೆ ಅಂತಂದರು. ಸರಿ ಹೇಳಿದೆ, ಕಾರ್ ಹಾಕ್ಕೊಂಡು ಹೋದ್ವಿ. ಮಾರನೇ ದಿವಸ ಮೇಕೆದಾಟ್ಗೆ ಹೋದರೆ ಅಲ್ಲಿ ಒಂದು ಪಿಕ್ಚರ್ ಶೂಟಿಂಗ್ ನಡೀತಾ ಇತ್ತು. ಅದರಲ್ಲಿ ತಂಗಿ ಕ್ಯಾರೆಕ್ಟರ್ ಮಾಡ್ತಿದ್ದಾಳೆ ಶಶಿಕುಮಾರ್ಗೆ, ಹುಡುಗಿ, ಚಿಕ್ಕ ಹುಡುಗಿ ಅದು. ಸರಿ ನೋಡಿದೆ ನಾನು, ಹಿಂಗೆ ನಡ್ಕೊಂಡು ಹೋಗ್ತಾಯಿದ್ಲು, ನಾ ಮಾತಾಡ್ಸಿಲ್ಲ, ಹಿಂಗೆ ನಡ್ಕೊಂಡು ಹೋಗ್ತಾಯಿದ್ಲು. ನೋಡಿದೆ, ನೋಡೋಣ ಅಂತ ಹೇಳ್ಬಿಟ್ಟು ಬಂದ್ಬಿಟ್ವಿ ಅಲ್ಲಿಂದ ವಾಪಸ್, ಏನೂ ಹೇಳಲಿಲ್ಲ. ಬಂದ್ಬಿಟ್ಟು ಇಲ್ಲಿ ಯಾರ್ಯಾರನ್ನೋ ಕರೆಸಿದ್ದು ನೋಡಿದ್ದು ಎಲ್ಲ ಆಯಿತು. ಆಮೇಲೆ ಶ್ರುತಿನ ಸಜೆಸ್ಟ್ ಮಾಡಿದೆ ಫಸ್ಟ್ ನಾನು. ಏ ಆ ಹುಡುಗಿ ಭಾಳ ಚುರುಕಾಗಿದ್ದಾಳೆ, ಸಖತ್ತಾಗಿ ಆ್ಯಕ್ಟ್ ಮಾಡ್ತಾಳೆ, ನನ್ನ ಸೀರಿಯಲಲ್ಲಿ ಮಾಡಿದ್ಲು, ನಾನೇ ಇಂಟ್ರೊಡ್ಯೂಸ್ ಮಾಡಿದ್ದೆ ಪ್ರೇಮದ ಕಾರಂಜಿನಲ್ಲಿ, ಆ ಹುಡುಗಿನ ಹಾಕ್ಬೋಣ ಅಂತ ಹೇಳ್ಬಿಟ್ಟು ಅವ್ರ ಮನೆಗೆ ಹೋಗಿ ಮಾತಾಡ್ಕೊಂಬಂದ್ವಿ. ಸರಿ, ಏ ಸಾರ್ ಕಾಲಿಗೆ ಬಿದ್ದುಬಿಟ್ಲು, ನನ್ನ ಹೆಸರು ಚೇಂಜ್ ಮಾಡಿದ್ದೆ ನೀವಲ್ವ ಸಾರು ಅಂತೇಳಿ ಕಾಲಿಗೆಲ್ಲ ಬಿದ್ದರು. ಅವರಿಬ್ಬರು ಅಮ್ಮಂದರು, ಅವರಪ್ಪ ಜಿ ವಿ ಕೃಷ್ಣ, ಅವರು ಗುಬ್ಬಿ ಫ್ಯಾಮ್ಲಿನೇ ಸರ್. ಹಾಗಾಗಿ ಭಾಳ ಕ್ಲೋಸಾಗಿ ಇದೆಲ್ಲ ಆಯಿತು. ಸರಿ ಫಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮುಂದೆ ತುಂಬ ಚಿಕ್ಕ ಹುಡುಗಿ ಆಗಿಲ್ವ ಮಾಮ ಅಂತ ಇವನು ರಮೇಶ್ ಬಾಬು ಎಲ್ಲ ಕಾಯಮಿಯ ಅಂತಿದ್ದ. ಯೋ ಇನ್ನೇನು ಮುದುಕಿರ್ನ ಹಾಕೋಕ್ಕಾಗ್ತದೇನಯ್ಯ ನೀನು, ಸರಿ ಹದಿನೆಂಟು ವರ್ಷದ ಹುಡುಗಿರಾದರೆ ಹಂಗೆ ಇರ್ತಾರೆ ಬಿಡು, ಸಾಕು ಈ ಹುಡುಗಿನೇ ಹದಿನೆಂಟು ಹತ್ತೊಂಬತ್ತು ವರ್ಷ ಅಂತ ಹೇಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿ ಶ್ರುತಿನ ಫಿಕ್ಸ್ ಮಾಡ್ಕೊಂಡು ಬಂದ್ವಿ. ಬಂದು ಅಲ್ಲಿ ನಿಂತಿದ್ದೀವಿ. ಈ ಕನ್ನಡ ರಾಜು ಅಂತ ಒಬ್ಬ ಮ್ಯಾನೇಜರ್ ಇದ್ದ ಗೊತ್ತಾ, ಆತ ಬಂದ್ಬಿಟ್ಟು ದ್ವಾರಕೀಶ್ ಅವರು ವುಡ್ಲ್ಯಾಂಡ್ಸಲ್ಲಿ ರೂಮ್ ಹಾಕವ್ರೆ, ಅವರು ಒಂದು ಹೀರೋನ್ ಹುಡುಕ್ತಾವ್ರೆ ಅಂತಂದರು. ನಾನು ಬಾಯಿ ಸುಮ್ಮನಿಲ್ಲದೆ ಒಂದು ಶ್ರುತಿ ಅಂತ ಒಂದು ಹುಡುಗಿ ಇದೆ ನೋಡ, ಯಾಕೋ ಜಿ ವಿ ಕೃಷ್ಣನ ಮಗಳು ಅಂತ ಹೇಳಿದೆ. ಫೋನ್ ನಂಬರ್ ಇದ್ರೆ ಕೊಡುಗುರು ಹಾಂ ಅಂತ ಕೊಟ್ಟೆ. ಅವನು ಸೀದಾ ಕರ್ಕೊಂಡು ಹೋಗಿ ಫಿಕ್ಸ್ ಮಾಡೇ ಬಿಟ್ಟ ಆ ಪಿಕ್ಚರ್ಗೆ. ಯಾವುದಕ್ಕೆ? ಶ್ರುತಿ ಪಿಕ್ಚರ್ಗೆ. ವಾ, ಇದೇನೋ ಒಳ್ಳೆ ಎಡವಟ್ಟು ಕೆಲಸ ಮಾಡ್ಕೊಂಬಿಟ್ನಲ್ಲ ನಾನಂತೂ, ಇದನ್ನು ಹೇಳಲಿಲ್ಲ ಯಾರಿಗೂ ನಾನು, ಯಾಕಂದರೆ ಇವ್ರು ಬೈತಾರೆ ಪ್ರೊಡ್ಯೂಸರು ಅಂತ. ಸರಿ, ಆಮೇಲೆ ಇನ್ಯಾವುದನ್ನು ಹುಡುಗಿನ ಹುಡುಕ್ಬೇಕು ಅಂತ ಇವರು ಆವಾಗ ಸತ್ಯನಾರಾಯಣ ಅವ್ರು ಸಿಕ್ಕಿದ್ರು. ಆಮೇಲೆ ಆ ಹುಡುಗಿನ ನೋಡ್ಕೊಂಬಂದಿದ್ದೆ. ಆಮೇಲೆ ಡಿಸೈಡ್ ಮಾಡಿದೆ, ಸರಿ ಈ ಹುಡುಗಿನ ಹಾಕ್ಬೋಣ ಅಂತ ಹೇಳ್ಬಿಟ್ಟು ಸತ್ಯನಾರಾಯಣ ಅವರು ಅಲ್ಲಿ ರಾಮರ ದೇವಸ್ಥಾನ ಗಾಂಧಿನಗರದಲ್ಲಿ ಸೆಕೆಂಡ್ ಕ್ರಾಸಲ್ಲಿ ರಾಮರ ದೇವಸ್ಥಾನ ಪಕ್ಕದಲ್ಲಿ ಬಿ ಎಂ ವೆಂಕಟೇಶ್ ಅಂತ ಒಂದು ಆಫೀಸ್ ಇದೆ ಇತ್ತು. ಅವರು ಹಳೆ ಹೀರೋ ಕಮ್ ಪ್ರೊಡ್ಯೂಸರ್, ಒಳ್ಳೆ ಪ್ರೊಡ್ಯೂಸರ್, ಅಲ್ಲಿರ್ತಾರೆ ಅಂತ ಗೊತ್ತಾಯಿತು. ಅಲ್ಲಿಗೆ ಹೋದೆ. ಸತ್ಯನಾರಾಯಣ ಅವರು, ಸರ್ ನಿಮ್ಮ ಮಗಳು ಅದೇ ಹೇಳಿದ್ರಲ್ಲ ಅಂತ. ಏ ಹ್ಞೂನಪ್ಪ ರೆಡಿಯಪ್ಪ ಅಂತೇಳಿ ಕರ್ಕೊಂಡು ಬಂದರು. ಈಚೆ ಕರ್ಕೊಂಡ್ಬಂದು ಸಿಗರೇಟ್ ಕೊಡು ಅಂದರು, ಸಿಗರೇಟ್ ಕೊಟ್ಟೆ. ಹಾಗೆ ಬಂದು ಕಾನಿಷ್ಕದಲ್ಲಿ ಕಾಫಿ ಕುಡಿದ್ವಿ, ಮಾಡಬೇಡಮ್ಮ ಏನಾರು ಮಾಡಮ್ಮ ಅಂತಂದರು. ಸರಿ ಮಧ್ಯಾಹ್ನ ಎರಡು ಗಂಟೆಗೆ ಕಾಲ್ ಶೀಟ್ ಬುಕ್ ಮಾಡ್ರಯ್ಯ ಅಂದೆ. ಎರಡು ಗಂಟೆಗೆ ಕಾಲ್ ಶೀಟ್ ಹಾಕ್ಬಿಟ್ಟು ಹೋಗಿದ್ದೇನೆ ಮಹಾರಾಣೀಸ್ ಕಾಲೇಜ್ಗೆ ಹೋದೆ. ಕಾಲೇಜ್ಗೆ ಹೋಗ್ಬಿಟ್ಟು ಯಾವ ಸೆಕ್ಷನ್ ಅಂತ ಕೇಳಿದ್ದೆ, ಇವ್ರನ್ನ ಹೇಳಿದರು. ಸೀದಾ ಹೋಗಿ ನಾನು ಹೀರೋ ಹೋಗಿ ನಿಲ್ಲಿಸ್ಬಿಟ್ಟು ಒಳಗಡೆ ಹೋದರೆ ನಮಸ್ತೆ ಮೇಡಮ್ ಅಂದೆ. ಆ ಕ್ಲಾಸ್ ರೂಮ್ ಹತ್ರ ಕೇಳ್ಕೊಂಡು, ಎಸ್ ಅಮ್ಮ ಮೇಡಮ್ ಸೌಮ್ಯ ಅಂತ ಒಂದು ಹುಡುಗಿ ಇದೆ, ಆ ಹುಡುಗಿ ಬೇಕಾಯ್ತು.
ನೋಡ್ಬಿಟ್ಟು ನನ್ನ ಹತ್ರ ನಿಮ್ಗೆ ಗೊತ್ತಾ ಅವರು ಅಂದರು. ಹಾಂ ಗೊತ್ತು ಮೇಡಮ್, ನೋಡಿದ್ದೀನಿ ನಾನು, rajendra kumar arya ಅಂತ ಡೈರೆಕ್ಟ್ರು, ಅವ್ರ ತಂದೆ ಇಲ್ಲೇ ಕನಿಷ್ಕ ಹತ್ರ ಇದ್ದಾರೆ, ಕರ್ಕೊಂಬರೋಕೆ ಹೇಳಿದ್ರು. ಹೌದೇನಮ್ಮ ಗೊತ್ತೇನಮ್ಮ ಇವರು ಅಂದರೆ, ಹಾಂ ಗೊತ್ತು ಅಂತ ಹೇಳ್ಬಿಟ್ಟಿದ್ದೀನಿ. ಪುಸ್ತಕ ಹಿಡ್ಕೊಂಡು ಈಚೆ ಬಂದ್ಲು. ಪುಸ್ತಕ ಹಿಡ್ಕೊಂಡು ಈಚೆ ಬಂದ ತಕ್ಷಣ ನಾನು ಹೀರೋ ಪುಕ್ ಸ್ಟಾರ್ಟ್ ಮಾಡಿ ಕೂರಿಸ್ಕೊಂಡಿದ್ದೇನೆ. ಸೀದಾ ಕನಿಷ್ಕಾಗಿ ಬಂದೆ. ಬಂದಿದ್ದೇನೆ, ಸರ್ ಗುರುಗಳೇ ನಿಮ್ಮ ಮಗಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ, ಮಧ್ಯಾಹ್ನ ಮೂರು ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬಂದ್ಬಿಡಿ ಅಲ್ಲಿಗೆ ಅಂತ ಲೊಕೇಶನ್ ಹೇಳ್ಬಿಟ್ಟು ಫಿಕ್ಸ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದೇನೆ. ಮೇಕಪ್ ಹಾಕಿ ಕ್ಯಾಮ್ರಾ ಲೈಟ್ಸ್ ಆನ್ ಮಾಡಿ ಶಶಿಕುಮಾರ್ ದೇವರಾಜು ದೇವರಾಜ್ ಹೆಂಡ್ತಿ ಕ್ಯಾರೆಕ್ಟರ್ ವರಲಕ್ಷ್ಮಿ ಅಂತ ಒಂದು ಹುಡುಗಿ, ಒಂದು ಮಗು, ಅವ್ರು ಮೂರು ಜನ ಕಾಂಬಿನೇಷನ್ ಹಿಂಗೆ ಇಟ್ಬಿಟ್ಟು ಶಾರ್ಟ್ ಲೈಟ್ ಆನ್ ಮಾಡಿ ಹಿಂಗೆ ನೋಡಿದ್ರೆ ಫ್ರೇಮಲ್ಲಿ ಆಹಾ ಹಂಗೆ ಕಂಡುಬಿಟ್ಲು ಆ ಹುಡುಗಿ ನನಗೆ. ಫಸ್ಟ್ ಶಾಟು ಓಕೆ, ಒಂದು ಸಣ್ಣ ಡೈಲಾಗಲ್ಲಿ ಬಂದು ನಿಂತ್ಕೊಂಡು ದೇವರಾಜ್ ಹತ್ರ ಮಾತಾಡೋದು, ಕಾಂಬಿನೇಷನ್ ಫ್ಯಾಮಿಲಿ ಸೀನು ಮಾತಾಡಿದ್ರು. ಓಕೆ ಕಟ್ ಓಕೆ ಅಂತ ಹೇಳ್ಬಿಟ್ಟು ಕರೆದು ಹಿಂಗೆ ಟೀ ಅವರಪ್ಪ ಬಂದರು. ಅಷ್ಟೊತ್ತಿಗೆ ನಾಲ್ಕು ನಾಲ್ಕೂವರೆ ಆಗ್ಬಿಟ್ಟಿತ್ತು. ಅವರಪ್ಪ ಬಂದರು. ಅಂದರೆ ಹೆಂಗಪ್ಪ ನಮ್ಗಳಪ್ಪ ಅಂದರೆ, ಏ ಸರ್ ಮಾಡಿಸ್ತಾ ಇದ್ದೀನಿ ಬಿಡಿ, ಹೆಂಗ ಮಾಡ್ತೀನಿ ನಾನು ಬಿಟ್ಟು ಭಾಳ ಬಂಡ ಧೈರ್ಯ ಮಾಡಿಬಿಟ್ಟೆ. ಎಲ್ಲರೂ ಬೈಯೋಕೆ ಶುರು ಮಾಡಿಬಿಟ್ರು. ನಾನು ಯಾವುದೋ ಹೊಸ ಹುಡುಗಿನ ಕರ್ಕೊಂಬಂದ್ಬಿಟ್ಟು ಇವಳೇ ಹೀರೋಯಿನ್ನು ಅಂತಾನೆ ಅಂತ. ಕಮಲಾಕರ್ ಫೈನಾನ್ಷಿಯರು ಅವ್ನು ಬಂದ್ಬಿಟ್ಟು ನೋಡ್ದ, ಏ ಹುಡುಗಿ ಏನೋ ಚೆನ್ನಾಗಿ ಒಳ್ಳೆ ಮಾರಾಯ, ಒಬ್ಬಟ್ಟು ಹೊಸ ಹುಡುಗಿ ಯಾರು ನೋಡ್ತಾರೆ ಹಂಗೆ ಹಿಂಗೆ ಅಂತ ಅವ್ರು ಬೇರೆ ಕಿರಿಕ್ ಮಾಡ್ಕೊಂಡು ಹೊರಟೋದ್ರು. ನಾನು ಚೇಂಜ್ ಗೀಂಜ್ ಮಾಡಲ್ಲ ಹೋಗ್ರಿ, ಯಾವಳು ಸಿಕ್ಕಲ್ಲ, ನೀವು ಚೆನ್ನೈಯಿಂದ ಕರ್ಕೊಂಬಂದ್ರೇ ಹೀರೋಯಿನ್ಗಳ, ಇಲ್ಲಿ ನಮ್ಮ ಹೀರೋಯಿನ್ಗಳಿಲ್ವಾ, ನಾ ಮಾಡಿಸ್ತಾ ಇದ್ದೀನಿ ಹೋಗ್ರಿ, ನಾನು ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಧೈರ್ಯ ಮಾಡಿ ಆ ಹುಡುಗಿಗೆ ಕರ್ಕೊಂಡೋಗಿ ಕೂತ್ಕೊಂಡು ಹತ್ತು ನಿಮಿಷ ರೂಮಲ್ಲಿ ಮೇಕಪ್ ರೂಮಲ್ಲಿ ಚೆನ್ನಾಗಿ ಅದು ಇದು ಎಲ್ಲ ಹೇಳಿ ಧೈರ್ಯ ತುಂಬಿಟ್ಟೆ. ಬೋಲ್ಡಾಗಿ ಹಿಂಗೆ ಮಾಡ್ಬೇಕು ಕ್ಯಾರೆಕ್ಟರ್ ಇದು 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 ಅಂತೆಲ್ಲ ಹೇಳ್ಬಿಟ್ಟು ನಂಜುಂಡನ್ ಬಿಟ್ಟೆ. ನಂಜುಂಡ ನೀನು ಒಂದಷ್ಟು ರುಬ್ಬು ಅಂತ ಅವನು ಒಂದಷ್ಟೆಲ್ಲ ಹೇಳ್ಕೊಟ್ಟ, ಮ್ಯಾನರಿಸಮ್ ಹಿಂಗೆ ಮಾಡು ಹಂಗೆ ಮಾಡು ಅದು ಮಾಡು. ಅವ್ನು ಭಾಳ ಸ್ಟೈಲಿಶ್ ನನ್ನ ಮಗ, ಇವಳು ಎದುರ್ಕೊಂಬಿಟ್ಟಿದ್ದಾಳೆ ಇವ್ನು ಮಾತಾಡೋ ಸ್ಟೈಲ್ಗೆ ಅಂತ. ಸರಿ ನಾನು ಅದೆಲ್ಲ ಹೇಳ್ಬೇಡಲ್ಲ, ಹೊಸ ಹುಡುಗಿ ಅದು, ಸ್ಮೂತಾಗಿ ಹ್ಯಾಂಡಲ್ ಮಾಡೋಣ ಬಿಡು, ಮಾಡ್ತಾಳೆ ಹುಡುಗಿ ಅಂತ ಹೇಳ್ಬಿಟ್ಟು ಮಾಡಿದಾಗ ಆಮೇಲೆ ಬ್ರೇಕ್ ಟೈಮಲ್ಲಿ ಸಾಯಂಕಾಲ ಐದುವರೆಗೆ ಬ್ರೇಕ್ ಟೈಮಲ್ಲಿ ಅವರಪ್ಪ ನಾನು ದೇವಿಪ್ರಸಾದ್ ಕ್ಯಾಮ್ರಾಮನ್ನು ಎಲ್ಲ ಕೂತ್ಕೊಂಡು ಮಾತಾಡ್ತಿದ್ವಿ. ಮಾತಾಡ್ತಿರ್ಬೇಕಾದ್ರೆ ಸೌಮ್ಯ ಸೌಮ್ಯ ಅಂತಿದ್ರಲ್ಲ, ಹೆಸರು ಏನಾದರೂ ಚೇಂಜ್ ಮಾಡೋಣ, ಸೌಮ್ಯ ಬೇಡಮ್ಮ, ಸಿನಿಮಾಗೆ ಏನಾದರೂ ಬೇರೆ ಒಳ್ಳೆ ಹೆಸರು ಇಡ್ಬೇಕು, ಅಟ್ರಾಕ್ಟಿವ್ ನೇಮು ಅಂತ. ಸರಿ ಆಮೇಲೆ ಏನೋ ಒಂದು ಇಡೋಣ ಬಿಡಿ ಸರ್ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟೆ ನಾನು, ತಲೆ ಕೆಡಿಸ್ಕೊಳಕ್ಕೆ ಹೋಗಿಲ್ಲ ವರ್ಕ್ ಟೆನ್ಷನಲ್ಲಿ. ಆಮೇಲೆ ಮಾರನೇ ದಿವಸ ಆ ಹುಡುಗಿಗೆ ನಾಳೆ ಬೆಳಿಗ್ಗೆ ಬಂದ್ಬಿಡಮ್ಮ ಇದೇ ಲೊಕೇಶನ್ನು, ಕಾರ್ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಅವನ್ನ ಡ್ರೈವರ್ನ ಕರೆದು, ಏ ಇವ್ರನ್ನ ಮನೆ ಹತ್ರ ಡ್ರಾಪ್ ಮಾಡಿಬಿಟ್ಟು ಬಾ ಅಂತ. ಸರಿ ಇವ್ರು ಹೋಗಿ ಮನೆ ಹತ್ರ ಡ್ರಾಪ್ ಮಾಡಿದ್ರು, ಬಂದರು. ವೈಯಾಳಿ ಕಾವಲಲ್ಲಿ ಆ ಮೋರಿ ಪಕ್ಕದಲ್ಲಿ ಒಂದು ಸಣ್ಣ ಮನೆ ಮೇಲೆ ಮಾಡಿ ಮೇಲಿದ್ದರು ಅಲ್ಲಿ. ಸರಿ ಮಾರನೇ ದಿವಸ ಬಂದ್ಲು. ಬಂದಾಗ ಸ್ವಲ್ಪ ಎಣ್ಣೆ ಗಿಣ್ಣೆ ಎಲ್ಲ ಹಳೆ ಇದರಲ್ಲೇ ಇತ್ತು. ನಾನು ಹೇಳಿದೆ, ನೋಡು ಇದೆಲ್ಲ ವಾಶ್ ಮಾಡ್ಕೋಬೇಕು ಕ್ಲೀನಾಗಿ, ಕಿವಿ ಗಿವಿ ಎಲ್ಲ ಕ್ಲೀನ್ ಮಾಡ್ಕೊ, ಇದೇನೋ ಸ್ಟಾರ್ಗಳು ಹಾಕ್ಕೊಂಡಿದ್ಯಾ ಎಲ್ಲ ಕಿಲ್ ಬಿಡಿದ್ಬಿಟ್ಟಿದೆ, ಕಿತ್ತು ಬಿಸಾಕೋ.
ಅಂಥೇಳಿ ಅವ್ರ ಅಮ್ಮನ ಕೂರಿಸ್ಕೊಂಡು ಎಲ್ಲ ಹೇಳಿ ಐವತ್ತು ರೂಪಾಯಿ ಕೊಟ್ಬಿಟ್ಟು ಒಂದು ಪ್ಯಾಕೆಟ್ ಶಾಂಪು, ಹಾಂ ಒಂದು ಸೋಪು ತಗೊಂಡು, ಶಾಂಪು ಹಾಕಿದ್ರೆ ನೋಡಿ ಈ ಬಿಳಿ ಬಿಳಿ ಇದೇನೋ ಸೀರೆಗಳಂತಾರಲ್ಲ ಅದೆಲ್ಲ ಇತ್ತು, ಎಲ್ಲ ಕ್ಲೀನಾಗುತ್ತೆ, ಹೋಗ್ಬಿಡುತ್ತೆ, ಸತ್ತೋಗುತ್ತೆ, ಇದೆಲ್ಲ ಹಾಕೋ, ರಾತ್ರಿ ನೀವು ಹೋಗಿ ಸ್ನಾನ ಮಾಡಿಬಿಡು ಅಂತೆಲ್ಲ ಹೇಳಿ ಕೊಟ್ಟು ಅವ್ರ ಅಮ್ಮನಿಗೆ ಹೇಳಿ ಇದು ಮಾಡಿದೆ. ನೋಡ್ತೀನಿ ಇಲ್ಲೊಂದು ಸ್ವಲ್ಪ ಹೊಲಿಗೆ ಬಿಟ್ಕೊಂಡ್ಬಿಟ್ಟಿದೆ ಆ ಹುಡುಗಿ ಹಾಕ್ಕೊಂಡಿದ್ದ ಡ್ರೆಸ್ ಇಷ್ಟೇ ಇಲ್ಲಿವರೆಗೂ ಇತ್ತು. ಗೋಧಿ ಬಣ್ಣದ್ದು ಒಂಥರ ಫ್ರಾಕ್ ಥರ ಅದು ಅದು ಹಾಕ್ಕೊಂಡಿತ್ತು. ಇಲ್ಲಿ ಬಿಟ್ಟು ಹೊಲಿಗೆ ಬಿಟ್ಕೊಂಡ್ಬಿಟ್ಟಿತ್ತು. ಅವರಮ್ಮನೂ ಅಷ್ಟೇ ಒಂದು ನೈಲಕ್ಸು ಸೀರೆ ಪಾಪ, ಹಿಂಗೆ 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 ನಿಂತಿರೋಳು ಪಾಪ. ನಾನೇನು ಮಾಡಿದೆ, ಒಬ್ಬ ಕಾಸ್ಟ್ಯೂಮರ್ ಇದ್ದ ಬಾಬು ಅಂತ, ಚ ಮಡ್ರಾಸ್ನ ರಾಮನಾಥ್ ಅಸಿಸ್ಟೆಂಟು. ಏಯ್ ಬಾಬು ಬರ ಇಲ್ಲಿ ಅಂದೆ, ಯಾರಿಗೂ ಹೇಳ್ಬೇಡ, ಒಂದೆರಡು ಜೊತೆ ಡ್ರೆಸ್ ಎತ್ಕೋ ಈ ಹುಡುಗಿಗೆ ಆಗುವಂಥದ್ದು ಅಂದೆ. ಆಮೇಲೆ ಆಯಮ್ಮನಿಗೊಂದು ಸೀರೆ ಎತ್ಕೋ ಅಂದೆ. ಹಾಕ್ಕೊಂಡು ಬ್ಯಾಗ್ ತಗೊಂಬಂದು ಗುರುಗಾರು ರೆಡಿ ಅಂದ. ಹೋಗಿ ಕಾರ್ ಹತ್ರ ಹೋಗಿ ಕೊಟ್ಬಿಡು ಅಂದೆ. ಸೀದಾ ಹೋಗಿ ಅವ್ನು ಕೊಟ್ಟ. ನಾನಿಲ್ಲ ಐವತ್ತು ಕೊಟ್ಟಿದ್ನಲ್ಲ, ಹೋಗಿ ಬೆಳಗ್ಗೆ ಎದ್ದು ಸ್ನಾನ ಮಾಡಿ, ಕೂದಲೆಲ್ಲ ಚೆನ್ನಾಗಿತ್ತು ಹುಡುಗಿಗೆ, ಸ್ನಾನ ಮಾಡ್ಕೊಂಡು ಫ್ರೆಶ್ಶಾಗಿ ಇದೆಲ್ಲ ತೆಗೆದಾಕ್ಬಿಟ್ಟು ಬಂದಲು. ಬೇರೆ ಕೊಟ್ಟೆ ನಾನು, ನಮ್ಮದು ಪ್ಲಾಸ್ಟಿಕ್ ಇರ್ತಾವಲ್ಲ ಐದು ರೂಪಾಯಿ ಹತ್ತು ರೂಪಾಯಿದು ಆ ಥರದ್ದೇ, ಅದನ್ನು ಹಾಕ್ಸಿ ಆ ಸೀನ್ ಕಂಪ್ಲೀಟ್ ಆ್ಯಕ್ಟ್ ಮಾಡಿದ್ಲು. ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾ ಶುರು ಮಾಡಿಬಿಟ್ಲಪ್ಪ. ಎರಡು ದಿನಕ್ಕೆ ಹೆಂಗಾಗ್ಬಿಟ್ಲು ಅಂದರೆ ಹಂಗಾಗ್ಬಿಟ್ಲು, ಅದ್ಭುತವಾಗಿ ಆಗ್ಬಿಟ್ಲು. ಸರಿ, ಆಮೇಲೆ ಬರ್ತಾ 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 ಹಾಂ ಹೆಸ್ರದ್ದು ಹೇಳ್ತೀನಿ, ಇನ್ನೂ ಮಜಾ ಇದೆ ಅದು. ಆಮೇಲೆ ಅವರಪ್ಪ ಏನಪ್ಪ ಅವ್ರು ಯಾರೋ ಪ್ರೆಸ್ನವರೆಲ್ಲ ಬಂದವ್ರು ಈಚೆ ಕಡೆ ನಿಂತವ್ರೆ ಅಂತಂದ. ಯಾರೋ ಪಿ ಆರ್ ಒ ರಾಮಕೃಷ್ಣನ ಸುಧೀಂದ್ರನ ಯಾರೋ ಪಿ ಆರ್ ಒ ಅದಕ್ಕೆ ಬಂದಿದ್ದಾರೆ ಅಂತೇಳಿ ನಾವು ನಾಗೇಶ್ ಕುಮಾರ್ ಬಂದಿದ್ದ. ಸರಿ ಎಲ್ಲ ಬಂದಿದ್ದಾರೆ, ಈ ಹೆಸ್ರದ್ದು ಏನಾದರೂ ಹೇಳ್ಬಿಡಮ್ಮ ಅಂತಂದೆ. ಸರ್ ಒಂದು ಒಳ್ಳೆ ದೇವ್ರ ಹೆಸ್ರು ಇಟ್ಬಿಡಲ್ಲ ಸರ್ ಅಂದೆ. ಏಯ್ ಲಕ್ಷ್ಮೀ ಸರಸ್ವತಿ ಅಂತೆಲ್ಲ ಬೇಡಪ್ಪ. ನಾನು ಹೇಳ್ದೆ ಅದೆಲ್ಲ ಏನು ಬೇಡ ಸರ್, ಇದು ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಎಲ್ಲ ಹರಿನಲ್ಲಿ ಸೌಂದರ್ಯ ಅಂತ ಬರುತ್ತೆ ಗೊತ್ತಾ, ಲಕ್ಷ್ಮೀ ಹೆಸರೇ ಸೌಂದರ್ಯ ಅಂತ ಇಡೋಣ ಸರ್. ಚೆನ್ನಾಗಿದ್ದಮ್ಮ, ಎಕ್ಸಲೆಂಟ್ ಎಕ್ಸಲೆಂಟ್ ಅಂದ್ಬಿಟ್ರು. ಅಲ್ಲಿಂದ ಸೌಂದರ್ಯ ಅಂತ ಅವತ್ತೇ ಅವ್ರು ಯಾರಿಗೋ ಪ್ರೆಸ್ನವ್ರಿಗೆ ಪ್ರೆಸ್ ನೋಟ್ ಕೊಡೋವಾಗ ಅದನ್ನು ಬರದೇ ಕೊಟ್ಟೆ, ಸೌಂದರ್ಯ ಇಟ್ಬಿಟ್ರಪ್ಪ. ಶಶಿಕುಮಾರ್, ದೇವರಾಜ್, ಸೌಂದರ್ಯ, ಪ್ರಕಾಶ್ ರೈ, ಇವರು ನಾಲ್ಕು ಜನ ವಿಲನ್ಗಳು, ಇನ್ನೊಂದಷ್ಟು ಜನ ಸಪೋರ್ಟಿಂಗ್ ಆ್ಯಕ್ಟರ್ಗಳು. ಈ ಹುಡುಗಿ ಚೆನ್ನೈ ಹುಡುಗಿ ವರಲಕ್ಷ್ಮಿ ಅಂತ, ದೇವರಾಜ್ ಹೆಣ್ಣು ವೈಫ್ ಕ್ಯಾರೆಕ್ಟ್ರು, ಆ ಹುಡುಗಿ ಹೆಸರು ವರಲಕ್ಷ್ಮಿ ಅಂತ, ಅದು ಎಲ್ಲ ಕೊಟ್ಟೆ. ಯಾಕಂದರೆ ಅವಳು ವರಲಕ್ಷ್ಮಿ, ಇವಳು ಲಕ್ಷ್ಮಿ ಅಂತ ಅದಕ್ಕೆ ರೇಗಿಸಿದ್ದು ನಾನು. ಲಕ್ಷ್ಮಿ ವರಲಕ್ಷ್ಮಿ ಇಬ್ಬರು ಚೆನ್ನಾಗಿರ್ತದೆ ಅಂತ ಇದು ಮಾಡಿದ್ದಕ್ಕೆ ಬೇಡ ಬೇಡ ಬಾ ಅಂದ್ರು ಅವರು. ಅದಕ್ಕೆ ಸೌಂದರ್ಯ ಅಂತ ಬಂತು, ಸೌಂದರ್ಯ ಅಂತ ಫಿಕ್ಸ್ ಮಾಡಿದ್ವಿ. ಅಲ್ಲಿಂದ ಒಂದಿನ ಪ್ಯಾಲೇಸಲ್ಲಿ ಸಾಂಗ್ ಶೂಟಿಂಗ್ ಮಾಡ್ತಾಯಿದ್ದೆ. ಇವನು ಶಶಿಕುಮಾರ್ ಅಷ್ಟೊತ್ತಿಗೆ ನಮ್ಮ ಗ್ಯಾಪ್ಗಳಲ್ಲಿ ಎಲ್ಲ ಡೇಟ್ಗಳು ಕೊಟ್ಟು ಈ ಸಾಯಿ ಪ್ರಕಾಶ್ ಅವ್ರು ಬಂದು ಕೇಳಿದ್ರು, ಅವ್ರಿಗೂ ಬಿಟ್ಟು ಕೊಟ್ಬಿಟ್ಟೆ. ಪೊಲೀಸ್ನ ಹೆಂಡ್ತಿ ಯಾವುದೋ ಫಸ್ಟ್ ಪಿಕ್ಚರ್ ಅವನು ಹೀರೋ ಆಗ ಅದನ್ನು ಆ್ಯಕ್ಟ್ ಮಾಡ್ಕೊಂಬಿಟ್ಟ. ದೇವರಾಜು ಒಂದು ಕಡೆ ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡ್ಬಿಟ್ಟ. ಇಬ್ಬರು ಎರಡು ಕಡೆ ಹೀರೋಗಳಾಗಿ ಬೆಳೀತಾ ಹೋಗ್ಬಿಟ್ರು ಪ್ಯಾರಲಲ್ಲಾಗಿ.
ಒಂದೂವರೆ ವರ್ಷ ಎಳೆದ್ಬಿಡ್ತು ನನ್ನ ಸಿನಿಮಾ, ಇವರಿಬ್ಬರು ಡೇಟ್ಗಳು ಹೊಂದಾಣಿಕೆ ಮಾಡೋಕೆ ಹೋಗಿ. ಇದಕ್ಕೂ ಮಧ್ಯೆ ಏನಾಯಿತು, ಈ ಸಾಂಗಿಗೆ ವೆಯ್ಟ್ ಮಾಡ್ತಿದ್ನಲ್ಲ ಇವನು, ಮಾಲಾಶ್ರೀ ಜೊತೆ ಸಾಂಗ್ ನಡೀತಾ ಇದೆ ಅಲ್ಲೆಲ್ಲೋ ಬೇರೆ ಊರಲ್ಲಿ, ಇದ್ರ ಹತ್ರ ಯಲಹಂಕದಿಂದ ಆಚೆ ಒಂದು ದೇವಸ್ಥಾನದಲ್ಲಿ, ಸಾಯಿ ಪ್ರಕಾಶ್ ಡೈರೆಕ್ಟ್ರು. ಸರಿ, ಇವನು ಏನು ಬರ್ತಾನೆ ಇಲ್ವಲ್ಲ ಇವನು, ಶಶಿ ಹಿಂಗೆ ಡೇ ಟೈ ಕೈ ಕೊಟ್ಟ, ನಾವು ಮಾಡಿ ತಪ್ಪು ಮಾಡಿಬಿಟ್ವಿ, ಇವ್ರಿಗೆ ಡೇಟ್ ಬಿಟ್ಟು ಕೊಟ್ಟು ಅಂತ ಹೇಳ್ಬಿಟ್ಟು ನಾವೆಲ್ಲ ಮಾತಾಡ್ಕೊತಿದ್ವಿ ಸೆಟ್ಟಲ್ಲಿ, ಎಲ್ಲೇ ಪ್ಯಾಲೇಸ್ ಒಳಗಡೆ. ಸರಿ, ಈ ಹುಡುಗಿನ ಇಟ್ಕೊಂಡು ಏನೋ ಒಂದಷ್ಟು ಮೂವ್ಮೆಂಟ್ಸ್ ಮಾಡಿಸು ಅಂದೆ. ಸತೀಶ್ ಡ್ಯಾನ್ಸ್ ಮಾಸ್ಟ್ರು, ಏನು ಬರಲ್ವಲ್ಲ ಗುರು, ಅವನಿದ್ರೆ ಏನೋ ಒಂದು ಸ್ವಲ್ಪ ಎಳೆದಾಡಿ ಹಿಂಗೆ ಎತ್ಕೊಂಡು ಹಿಂಗೆ ಎತ್ಕೊಂಡು ಏನೋ ಮಾಡ್ತಾನೆ ಅಂತಂದರೆ ಸುಮ್ಮನೆ ವಾಕಿಂಗು ಒಂದು ಸ್ವಲ್ಪ ಹಿಂಗೆ ತಿರ್ಗೋದು ಈ ಥರದ್ದೆಲ್ಲ ಮಾಡು ಅಂದೆ. ಇವಳಿಗೆ ಹೇಳ್ಕೊಟ್ಟು ಹೇಳ್ಕೊಟ್ಟು ಶಾರ್ಟ್ ತೆಗಿತಾ ಇದ್ವಿ. ಅಷ್ಟೊತ್ತಿಗೆ ಯಾವುದೋ ಒಂದು ಕಾರ್ ಬಂತು. ಕಾರ್ ಬಂದರೆ ಇವನೇನು ಶಶಿಕುಮಾರನ ನೋಡಪ್ಪ ಅಂತಂದರೆ ಯಾರೋ ಒಬ್ರು ಒಂದು ಎರಡು ಕ್ಯಾರೆಕ್ಟರ್ ಇಳಿದ್ಬಿಟ್ಟು ಪ್ಯಾಲೇಸ್ ಒಳಗಡೆ ಹೋದರು. ಸರಿ, ಯಾರೋ ಏನೋ ಅಂತ ಬಿಟ್ಬಿಟ್ಟು ನಾವು ಸುಮ್ಮನೆ. ಆಮೇಲೆ ಅವರು ಸೀದಾ ಬಂದರು. ಬಂದ್ಬಿಟ್ಟು ಏ ರಾಜು ಅಂದ ಅವನು. ಅಲ್ಲಿ ನೋಡಿದ್ರೆ ಅವನು ಮ್ಯಾನೇಜರ್ ಒಬ್ಬ ವೆಂಕಟ್ ಅಂತ, ನಮ್ಮ ರಾಮಣ್ಣ ಶಾಮಣ್ಣ ಜಾಕಿ ಪಿಕ್ಚರ್ಗೆ ಮ್ಯಾನೇಜರ್ ಅವನು, ತೆಲುಗು ಮ್ಯಾನೇಜರ್ ಅವನು. ಅವನು ಬಂದಿದ್ದ ಬುಜ್ಜಿ ಅಂತ. ಅವರಪ್ಪ ದೊಡ್ಡ ಎನ್ ಟಿ ರಾಮರಾವು, ನಾಗೇಶ್ವರರಾವು, ಇಡೀ ತೆಲುಗು ಇಂಡಸ್ಟ್ರಿಗೆ ಮ್ಯಾನೇಜರು ಚೆನ್ನೈಯಲ್ಲಿ. ಅಷ್ಟು ಮಹಾನ್ ವ್ಯಕ್ತಿ ಅಕ್ಕಿನೇನಿ ವೆಂಕಟೇಶ್ವರ ರಾವ್ ಅಂತಂದರೆ ವೆಂಕಟ್ ಅಂತ ಅವ್ರ ಅಪ್ಪನ ಹೆಸರು. ಅವ್ರ ಮಗ ಇವನು ಬುಜ್ಜಿ. ಅವನು ಬಂದ, ಡೈರೆಕ್ಟರು ಪಿ ಎನ್ ರಾಮಚಂದ್ರ ರಾವ್ గారని, రాజేంద్ర ప్రసాద్తో సినిమా తీస్తున్నాము, ప్యాలెస్లో షూటింగ్కి వచ్చాము, డేట్లు ఫిక్స్ చేసుకోవడానికి ಅಂತೆಲ್ಲ ಹೇಳ್ದ ಅವನು. ಸರಿ, ಎಲ್ಲ ಮಾತಾಡಾದ್ಮೇಲೆ ಈ ಹುಡುಗಿ ಬಂತು. ಅಲ್ಲೆಲ್ಲ ಹೋಗಿತ್ತೆ ನಾವು ವಾಶ್ರೂಮ್ಗೆ ಏನೋ ಬಂದ್ಲು. ಬಂದರೆ, ಸರ್ ಈ ಅಮ್ಮ ಏನೋ ಹೀರೋಯಿನ್ ಮಿಕ್ಕಿ? ಹ್ಞೂ ಸರ್. ಸರ್ నాకు ಫೋಟೋ ಗಿಟ ఏమైనా ఉంటే ఇస్తారా ಅಂದ. ಆವಾಗ ಫೋಟೋಗಳು ತೆಗಿಯೋದೇ ದೊಡ್ಡ ಇಶ್ಯೂ. ಇಲ್ಲ ಸರ್ ಫೋಟೋ ಯಾವುದೂ ಇಲ್ಲ, ಬೇಕಾದ್ರೆ ಆಲ್ಬಮ್ ಇದೆ ನೋಡಿ ಅಂತ ಹೇಳ್ಬಿಟ್ಟು ಒಂದು ನಾಲ್ಕೈದು ಪೇಜಲ್ಲಿ ನಮ್ಮ ಫೋಟೋಗಳಿತ್ತಲ್ಲ ಅದೆಲ್ಲನೂ ತೆಗೆದು ಕೊಟ್ಟು ಚೇರ್ ಹಾಕಿ ಕೂರಿಸಿ ಟೀ ತರಿಸ್ಕೊಟ್ಟು ಅವ್ರಿಗೆ ಕೊಟ್ಟೆ ಆಲ್ಬಮ್ ನೋಡ್ತಿದ್ರು. ನೋಡ್ತಿದ್ರೆ ಸರಿ, ಈ ಹುಡುಗಿನ ನಾವು ಹಾಕೋಬೋದಾ ಸರ್, ತೆಲುಗು ಫಿಲ್ಮ್ ಇಂಡಸ್ಟ್ರಿನಲ್ಲಿ ಇಂಟ್ರೊಡ್ಯೂಸ್ ಮಾಡ್ಬೋದಾ ಅಂತ. ಏ ಧಾರಾಳವಾಗಿ ಮಾಡ್ರಿ, ಚೆನ್ನಾಗಿ ಮಾಡ್ತಾಳೆ ಅಂದ್ಬಿಟ್ಟೆ. ಸೊ ಆ ಪಿಕ್ಚರಲ್ಲಿ ಹೀರೋಯಿನ್ ಆಗಿ ಫಿಕ್ಸ್ ಆಗ್ಬಿಟ್ಲು. ತಗ ಸ್ವಾಮಿ, ಇವರಿಬ್ಬರು ಡೇಟ್ ಮಧ್ಯೆ ಅವಳದು ಡೇಟ್ ಇಲ್ಲ ನನಗೆ. ಹಂಗಾಗಿ ಎರಡು ವರ್ಷ ಎಳದೇ ಬಿಡ್ತು ನನ್ನ ಸಿನಿಮಾ. ಇದ್ರ ಮಧ್ಯೆ ತೂಗುವೆ ಕೃಷ್ಣನಾಗಿ ಹೊಟ್ಟದ್ಲು ನನ್ನ ತಂಗಿ ಅಂತ ಒಂದು ಪಿಕ್ಚರ್ಗೆ ಹೋದ್ಲು. ಯಾಕಂದರೆ ಅವರೊಂದು ಆ ಡೈರೆಕ್ಟರ್ಗಳು ನಮಗೆಲ್ಲ ತುಂಬ ಗೊತ್ತಿರೋ ಡೈರೆಕ್ಟರ್ಗಳು ಬಂದು ಬಂದು ರಿಕ್ವೆಸ್ಟ್ ಮಾಡೋರು, ರಜಾ ನಿಂದಿನ್ನೂ ಅನ್ಫಿನಿಶ್ಡ್ ಅಲ್ಲೇನೋ, ನಾವು ಹೆಂಗೋ ಮುಗಿಸ್ಕೊಂಡ್ಬಿಡ್ತೀವಿ ಅಂಥೇಳಿ ಆ ಅದೊಂದೆರಡು ಸಿನಿಮಾ ಮಾಡಿದ್ರು. ಅದ್ರ ಮಧ್ಯೆ ಸಿದ್ಧಲಿಂಗಯ್ಯ ಅವರು, ಮರಿ ನನಗೊಂದಷ್ಟು ದಿನ ಡೇಟ್ ಬಿಡೋ ಅಂತ, ಬಾ ನನ್ನ ಪ್ರೀತಿಸೋ, ಇವನು ಅಲ್ಲೇ, ಇವಳು ಅಲ್ಲೇ. ಚನ್ನಪಟ್ಟಣದ ಹತ್ರ ಹುಡ್ಕೊಂಡು ಹೋಗೋದು ನಾನು. ಏ ಏನಪ್ಪ ನನ್ನ ಕತೆ ಹಿಂಗೆ ಮಾಡ್ತಾಯಿದ್ದೀರಾ ನೀವು ಅಂತ. ಏ ಮಾಡ್ಬಿಡೋಣಮ್ಮ, ಇದು ಮುಗಿಸ್ಬಿಡ್ತೀವಿ ಅಂತ. ಸಿದ್ಧಲಿಂಗಯ್ಯ ಅವರು, ಬರೇ ಇನ್ನೇನು ಎರಡು ದಿವಸ ಸುಮ್ಮನೆ ಇದ್ಬಿಡು, ಮಾಡ್ಬಿಡ್ತೀನಿ, ಕುಂಬಳಕಾಯಿ ಹೊಡೆದ್ಬಿಡ್ತೀನಿ, ನಾನು ತುಂಬ ಕಷ್ಟದಲ್ಲಿ ಸಿನಿಮಾ ಮಾಡ್ತಾಯಿದ್ದೀನಿ ಅಂತ ಅವರು ಸಿದ್ಧಲಿಂಗಯ್ಯ ಅವರು. ನಾವಿನ್ನೂ ಚಿತ್ರಾನ್ನ ಕೂತಿದ್ದೀವಲ್ಲ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಸುಮ್ಮನೆ ಆಯ್ತು ಸರ್ ಅಂದ್ಬಿಟ್ಟು ಬಂದ್ಬಿಡುವೆ. ಹಿಂಗಾಗಿ ಆ ಸಿನಿಮಾ ಎರಡೂವರೆ ವರ್ಷ ಆಗೋಯ್ತು. ಮೂರನೇ ವರ್ಷ ರಿಲೀಸ್ ಆಯಿತು. ರಿಲೀಸ್ ಆದಮೇಲೆ ಪಿಕ್ಚರ್ ಐವತ್ತು ದಿವಸ ಓಡ್ತು. ಐವತ್ತು ದಿವಸ ಓಡಿದ್ಮೇಲೆ ನನಗೆ ನಮ್ಮ ಕಾನ್ಫಿಡಾಯಿಂದ, ಡೈರೆಕ್ಟರ್ಸ್ ಅಸೋಸಿಯೇಷನ್ನಿಂದ ಒಂದು ಸುಮಾರು ಆ ವರ್ಷದಲ್ಲಿ ಡೈರೆಕ್ಟರ್ಗಳಾದವರು ಹನ್ನೆರಡು ಹದಿಮೂರು ಜನ ಇದ್ವಿ. ಫಸ್ಟ್ ಪಿಕ್ಚರ್ದು ಒಂದು ಅವಾರ್ಡ್ ಇತ್ತು, ಬೆಸ್ಟ್ ಡೈರೆಕ್ಟರ್ ಅವಾರ್ಡು. ಅದನ್ನೆಲ್ಲ ಹಾಕ್ಕೊಂಡು ನೋಡಿದ್ರು. ನೋಡಿದವ್ರು ಯಾರ್ಯಾರು ಘಟಾನುಘಟಿಗಳು, ರಾಜೇಂದ್ರ ಸಿಂಗ್ ಬಾಬು, ಇವರು ಕೆ ಎಸ್ ಎಲ್ ಸ್ವಾಮಿ, ಸಿದ್ಧಲಿಂಗಯ್ಯ ಅವರು, ಭಾರ್ಗವ ಅವರು, ಆಮೇಲಿಂದ ಇವರು ಜೋಸೈಮನ್ನು, ತಿಪ್ಟೂರ್ ರಘು, ಈ ಥರ ಹತ್ತು ಜನ ಕಮಿಟಿ ಅವರು ಎಲ್ಲ ನೋಡ್ಬಿಟ್ಟು ಕೊನೆಗೆ ಎಲ್ಲ ಯಾ ನಿನ್ನ ಪಿಕ್ಚರ್ ಬರಲೇ ಇಲ್ಲ ಅಂದರು. ನನ್ನ ಪಿಕ್ಚರ್ ಪ್ರಿಂಟ್ ಸಿಗ್ತಾ ಇಲ್ಲ, ಎಲ್ಲೂ ಇಲ್ಲ, ಪ್ರಿಂಟೇ ಇಲ್ಲ, ಎಲ್ಲ ಕಡೆ ಓಡ್ತಾ ಇದೆ ಪಿಕ್ಚರು. ಯಾವ್ಯಾವ ಊರಿಗೋ ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ ಎಲ್ಲ ನಾನೊಬ್ಬನೇ ಓಡಾಡ್ಬೇಕು, ಯಾರಿಗೂ ಇಂಟ್ರೆಸ್ಟ್ ಇಲ್ಲ. ಅವಾಗ ಪಿಕ್ಚರ್ ರಿಲೀಸ್ ಆಗೋಗಿ ಸುಮಾರು ಮೂರು ತಿಂಗಳ ಮೇಲಾಗೋಗಿದೆ. ಆಮೇಲೆ ಒಬ್ಬರು ಐಡಿಯಾ ಕೊಟ್ಟರು, ಏ ಮೈಸೂರು ಡಿಸ್ಟ್ರಿಬ್ಯೂಟ್ರು ಜಯರಾಮ್ ಅವ್ರು ನಿಂಗೆ ಗೊತ್ತಲ್ಲ ಆರ್ಯ, ಅವ್ರ ಹತ್ರ ಹೋಗು ಸಿಗ್ಬೋದು ಅಂತ. ಅವ್ರಿಗೆ ಫೋನ್ ಮಾಡಿದೆ, ಎಲ್ಲಿಂದ, ನಮ್ಮ ಕೆ ಸಿ ಎನ್ ಆಫೀಸಿಂದ ಫೋನ್ ಮಾಡಿದೆ. ಸರ್ ಜಯರಾಮ್ ಅವ್ರಿಗೆ ಫೋನ್ ಹಾಕ್ಕೊಡಿ ಸರ್ ಅಂದರೆ ಮೋಹನ್ ಅವರು ಫೋನ್ ಮಾಡಿ ಕೊಟ್ಟರು. ಸರ್ ಪ್ರಿಂಟ್ ಬೇಕು ಸರ್ ನಮ್ಮದು ವಿಜಯಕ್ರಾಂತಿದು ಅಂದೆ. ರೀ ಇಲ್ಲೊಂದು ಹಳ್ಳಿಗೆ ಕೊಟ್ಟಿದ್ದೀನಿ ರೀ, ಅವನು ರಾತ್ರಿ ಹೊತ್ತು ಮಾತ್ರ ಶೋ ಹಾಕ್ತಾನೆ, ನೈಟ್ ಇದು ಎರಡು ಶೋ ಹಾಕ್ತಾನೆ, first show second show, matinee ಇಲ್ವಲ್ಲ ಅಲ್ಲೆಲ್ಲ ಬೆಳಕು ಟೆಂಟು, ಸೊ ಅವನು ಯಾವತ್ತು ಮುಗಿಸ್ತಾನೆ ಏನೋ ಗೊತ್ತಿಲ್ಲ, ಒಂದು ವಾರಕ್ಕೆ ಅಂತ ತಗೊಂಡೋಗ್ಬಿಟ್ಟಿದ್ದಾನಲ್ಲ ಆರ್ಯ ಅಂತಂದರು. ಸರ್ ಅವ್ರ ನಂಬರ್ ಇದೆಯಾ ಅಂದೆ, ಕೊಟ್ಟರು. ಅವ್ರ ನಂಬರ್ ಇಲ್ಲಿಂದ ಮತ್ತೆ ಮಾಡಿಸ್ದೆ. ಮಾಡಿಸಿದ್ರೆ ಪುಣ್ಯಾತ್ಮ ಸಿಕ್ಬಿಡೋದ, ಸಿಕ್ಬಿಟ್ಟು ಸರ್ ನಾನು ಪ್ರಿಂಟ್ ನಾಳೆ ಬೆಳಿಗ್ಗೆ ತಗೊಂಬರ್ತೀನಿ, ಇಲ್ಲ ನೀವು ಅಲ್ಲಿಂದ ಹಾಕಿ ಕಳಿಸ್ಬಿಡಿ ಬೆಳಿಗ್ಗೆ ಏಳು ಗಂಟೆ ಬಸ್ಗೆ, ನಿಮ್ಗೆ ನೈಟ್ ಶೋ ಟೈಮ್ಗೆ ನಾನು ಮತ್ತೆ ವಾಪಸ್ ಕಳಿಸ್ತೀನಿ, ಇಲ್ಲೊಂದು ಶೋ ಕೊಡಬೇಕು ನನಗೆ, ಈ ಥರ ಒಂದು ಅವಾರ್ಡು ಕಮಿಟಿಗೆ ನೋಡ್ಬೇಕು ಸರ್ ಅದನ್ನು, ಅದಕ್ಕೆ ಅಂತಂದರೆ ಕಳಿಸ್ದ ಪುಣ್ಯಾತ್ಮ. ಅದನ್ನು ತಗೊಂಬಂದು ಹನ್ನೊಂದುವರೆಗೆ ಹಾಕಿ ಪ್ರೊಜೆಕ್ಷನ್ ತೋರಿಸಿ ತಿರುಗಿ ನಾಲ್ಕು ಗಂಟೆಗೆ ಆ ಪ್ರಿಂಟ್ಗೆ ಒಬ್ಬನ ವ್ಯವಸ್ಥೆ ಮಾಡಿದ್ದೆ. ಒಬ್ಬ ಚಡ್ಡಿ ಹಾಕ್ಕೊಂಡು ನಮ್ಮ ಗಾಂಧಿನಗರದಲ್ಲಿ ಪ್ರಿಂಟ್ ಇದು ಮಾಡೋನಿದ್ದ, ಆತನಿಗೆ ಹೇಳಿದ್ದಕ್ಕೆ ಆತ ಎಲ್ಲ ಅರ್ಧದಿಂದ ಅರೇಂಜ್ ಮಾಡ್ಕೊಂಬಿಟ್ಟ. ಈ ಪಿಕ್ಚರ್ ನೋಡಿದ್ಮೇಲೆ ಅಂತೂ ಇಂತೂ ಆರ್ಯ ಸಾಧಿಸ್ಬಿಟ್ನಪ್ಪ, ತೋರಿಸ್ಬಿಟ್ಟ ನಮಗೆ ಪಿಕ್ಚರು ಅಂತ ಹೇಳ್ಬಿಟ್ಟು ಎಲ್ಲ ಹೊಟ್ಟೋದ್ರು. ಹೊಟ್ಟೋದ್ಮೇಲೆ ಏನು ಹನ್ನೆರಡು ಹದಿಮೂರು ಸಿನಿಮಾ ನೋಡಿದಾರಲ್ಲ, ಸರಿ ಯಾರಿಗೆ ಬರುತ್ತೋ ಏನೋ ಗೊತ್ತಿಲ್ಲ, ನಾನು ಸುಮ್ಮನೆ ಇದ್ದೆ. ಆಮೇಲೆ ಅವ್ರದ್ದು ಎಲ್ಲ ಮೀಟಿಂಗ್ ಆಗಿ ಎಲ್ಲ ಇದು ಮಾಡ್ಕೊಂಡು ಮೂರು ದಿವಸ ಆದಮೇಲೆ ನಾಲ್ಕನೇ ದಿವಸ ನನಗೆ ತಿಪ್ಟೂರ್ ರಘು ಹೊರ ಕೇಳ್ತಾ ಇದ್ದಾರೆ, ಹೋಗು ಡೈರೆಕ್ಟರ್ಸ್ ಅಸೋಸಿಯೇಷನ್. ಆವಾಗ ಡೈರೆಕ್ಟರ್ಸ್ ಅಸೋಸಿಯೇಷನ್ ಅಲ್ಲಿ ವೆಸ್ಟ್ ಆಫ್ ಕಾರ್ಡ್ ರೋಡಲ್ಲಿ ಒಂದು ಮಾಡಿ ಮೇಲೆ ಇತ್ತು.
ಹೋಗಿದ ತಕ್ಷಣವೇ, ಏಯ್ ಎಲ್ಲರೂ ಏನಂದ್ರು ಗೊತ್ತಾನ ನಿನ್ನ ಪಿಕ್ಚರ್ ನೋಡ್ಬಿಟ್ಟು, ಹಾಂ ಯಾವನ್ರಿ ಒಂದು ಡೈರೆಕ್ಟ್ರು, ಒಂದು ಹತ್ತು ಸಿನಿಮಾ ಮಾಡಿರೋ ಡೈರೆಕ್ಟರ್ ಥರ ಇಷ್ಟು ಮೆಚೂರ್ಡಾಗಿ ಮಾಡೋನೆ ಅಂತೆಲ್ಲ ಹೇಳಿ ಅಪ್ರಿಷಿಯೇಟ್ ಮಾಡಿಬಿಟ್ರ ನಿನ್ನ, ಕೊಡೋ ಕೈ ಅಂತೇಳಿ ಶೇಕ್ ಹ್ಯಾಂಡ್ ಕೊಟ್ಟರು. ಅಂದರೆ ನನಗೇನೆ ಸಾರ್ ಅಂದೆ. ಹೂನಯ್ಯ ನಿನಗೇನೆ ಅಂದರು. ಅಬ್ಬಾ ಅನ್ಕಂಡೆ. ಆವಾಗ K C Desai first film best director award ಹದಿಮೂರು ಜನದಲ್ಲಿ ನನಗೆ ಅವಾರ್ಡ್ ಸಿಕ್ತು. ಅದು first film best director award ಸಿಕ್ತು. ನಮ್ಮ ಮನೇಲೆಲ್ಲ ಬೈತಿದ್ರಲ್ಲ, ಬಿಟ್ಟೋಗಿ ಏನು ಕಿಸ್ತ್ಬಿಟ್ಟೆ, ಹದಿಮೂರು ವರ್ಷ ಆಯಿತು, ಅದು ಇದು ಸುಮ್ಮನೆ ಅಂಗಡಿ ಹಾಕೊಂಡು ಕೂತಿದ್ರೆ ಒಳ್ಳೆ ವ್ಯಾಪಾರ ಆಗ್ತಿತ್ತು, ಇಷ್ಟೊತ್ತಿಗೆ ದುಡ್ಡು ಮಾಡ್ಬೋದಾಗಿತ್ತು, ಮದುವೆ ಆಗ್ಬೋದಾಗಿತ್ತು, ಅದು ಇದು. ನಮ್ಮ ಮನೆಯಲ್ಲಿ ಗೊತ್ತಲ್ಲ ಅಪ್ಪ ಅಮ್ಮಂದ್ರ ಕತೆ. ಅವರಿಬ್ಬರನ್ನೂ ಕರ್ಕೊಂಡೋಗಿ ಚೌಡಯ್ಯ ಮೆಮೋರಿಯಲ್ ಹಾಲಲ್ಲಿ ಫಂಕ್ಷನಲ್ಲಿ ಕೂರಿಸ್ಬಿಟ್ಟಿದ್ದೆ, ಚೇರಲ್ಲಿ ಮುಂದ್ಗಡೆನೆ. ಅವಾರ್ಡ್ ತಗೊಂಡ್ಮೇಲೆ ಬಂದು ಅವ್ರ ಜೊತೆ, ನೀನೇ ತೆಗೆದಿದ್ದು ಫೋಟೋ ಅದಲ್ಲ, ಹಾಂ ಹಾಂ ಆ ಫೋಟೋ ತೆಗೆದು ಅದನ್ನು ಇವತ್ತು ಇಟ್ಟಿದ್ದೀನಿ ನಾನು. ನಮ್ಮಪ್ಪ ಅಮ್ಮ ನಾನು ನಿಂತಿರೋದು ಫೋಟೋ ಅದು. ಆವಾಗ ನಮ್ಮಮ್ಮ ಏನೋ ಸಾಧನೆ ಮಾಡಿದೆ ಹೋಗು ಅಂತಂದರು. ಸೊ ಹಂಗೆ ಫಸ್ಟ್ ಫಿಲ್ಮ್ ಮಾಡಿದ್ದಕ್ಕೆ ಅಷ್ಟು. ವಿಘ್ನೇಶ್ವರನ ಮದುವೆಗೆ ನೂರೆಂಟು ವಿಘ್ನ ಅಂತಾರಲ್ಲ, ಅದು ನನ್ನ ಪಾಲಿಗೆ ನಿಜವಾಗಲೂ ನಿಜ ಆಗೋಯ್ತು. ಮೊದಲೇ ಶಂಕರ್ನಾಗ್ ಸತ್ನ ಹೀರೋಯಿನ್ಗಳೆಲ್ಲ ಬಿಟ್ಟು ಬಿಟ್ಟು ಕಳಿಸ್ತಿದ್ದ ನಾನೇ ಬೇಡ ಅಂತ. ಹೀರೋಗಳನ್ನ ಸೆಲೆಕ್ಟ್ ಮಾಡೋ ಹೊತ್ತಿಗೆ ಮೂರು ತಿಂಗಳು ಆರು ತಿಂಗಳಾಗೋಯ್ತಾ. ಆಮೇಲೆ ಇವ್ರನ್ನ ಧರ್ಮಕ್ಕೆ ಬಿಟ್ಟುಕೊಟ್ಟಿದ್ದಕ್ಕೆ ಸಾಯಿ ಪ್ರಕಾಶನು ಹರಿಪ್ರಸಾದ್ ಅಂತ ಪ್ರೊಡ್ಯೂಸರ್, ಪಾಪ ಆ್ಯಕ್ಟರ್ ಆತ, ಶಿವರಂಜನಿ ಸಿನಿಮಾದಲ್ಲಿ ಹೀರೋ ಆತ ಬಂದು ಇದರಲ್ಲಿ ರಿಕ್ವೆಸ್ಟ್ ಮಾಡ್ಬಿಟ್ಟ, ಪ್ರಾಣ ತೆಗಿಯೋನು ಆರ್ಯಗಾರು ಮೀ ಶಶಿಕುಮಾರ್ ನಿವಂಡಿ ಮಾಕಿ ಅಂತ. ಶ್ರೀ ಇನ್ನು ಎಷ್ಟು ದಿನ ಬೇಕು ನಿಮಗೆ ಅಂದರೆ, ಸರ್ సాయి ప్రకాష్ గారు తెలుసు కదా, పదహైదు రోజుల్లో పిక్చర్ ఫినిష్ సార్, మాకు ಟೆನ್ ಡೇಸ್ ಇస్తే ಸಾಲು ಸಾರ್ ಅಂದ. ಸರಿ ಆಯ್ತು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನನ್ನ ಡೇಟ್ ಪೋಸ್ಟ್ಪೋನ್ ಮಾಡ್ಕೊಂಡು ಅವ್ರಿಗೆ ಬಿಟ್ಕೊಟ್ಟೆ ಸ್ವಾಮಿ. ಅದೊಂದು ದೊಡ್ಡ ತಪ್ಪು ಮಾಡಿದೆ ನಾನು. ಅಲ್ಲಿಂದ ಶಶಿಕುಮಾರ್ ಮಾಲಾಶ್ರೀ ಜೋಡಿನಲ್ಲಿ ಒಂದು ಇಪ್ಪತ್ತು ಸಿನಿಮಾ ಗುರುಳಾಡ್ಸಿ ಹೊಡೆದ್ರು. ಅದು ಏನು ಹತ್ತತ್ತು ದಿವಸ ಸಿನಿಮಾಗಳವೆಲ್ಲ. ಈ ಥರ ಆತ ಒಂದು ಮೂವತ್ತು ನಲ್ವತ್ತು ಸಿನಿಮಾ ಮಾಡಿಬಿಟ್ಟಿದ್ದಾನೆ ಆವಾಗ, ಯಾರೋ ಸಾಯಿ ಪ್ರಕಾಶ್ ಅವರು. ಆಯಿತು, ಅದಾಯಿತು. ಅದಾದಮೇಲೆ first picture best director award ಬಂದ ತಕ್ಷಣವೇ.